Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ನೋಡಿದ್ರೆ ಎಷ್ಟು ಸುಂದರವಾಗಿದೆ ಅಲ್ಲ ಪ್ಲೇಸು ಫ್ರೆಂಡ್ಸ್. ಇದು ಯಾವ ಪ್ಲೇಸು ಅಂತ ನೋಡೋಣ ಬನ್ನಿ. ತುಂಬ ಬ್ಯೂಟಿಫುಲ್ ಆಗಿದೆ ಅಲ್ಲ. ಇದು ಬಂದ್ಬಿಟ್ಟು ದೇವಸ್ಥಾನ. ನೀವು ಎಲ್ರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಮನೆ ಕಟ್ಟಿಸ್ಬೇಕು, ಇಲ್ಲ ಸೈಟ್ ತೊಗೋಬೇಕು, ಇಲ್ಲ ಕೋರ್ಟ್ ಕೇಸು ಆ ಥರದ್ದು ಏನೇ ಕ ಇದ್ರೂ ಇಲ್ಲಿ ಹೋದರೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ದೇವಸ್ಥಾನ ತುಂಬಾ ಫೇಮಸ್ಸು. ತುಂಬ ಜನ ಇಲ್ಲಿ ಮನೆ ಕಟ್ಸೋರು, ಸೈಟ್ ತೊಗೊಳ್ಳೋರು, ಆ ಥರದವರೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಜನ ಬರ್ತಾರೆ. ಆಮೇಲೆ ಇಲ್ಲಿಗೆ ಏನಪ್ಪ ಅಂದರೆ ಬಸ್ ಫೆಸಿಲಿಟಿ ಕಡಿಮೆ, ಸ್ವಂತ ವೆಹಿಕಲ್ಸ್ಗಳಲ್ಲೇ ಜಾಸ್ತಿ ಬರೋದು. ಹಾಗಾಗಿ ಸ್ಯಾಟ್ಲೈಟಿಂದ ಬೆಳಗ್ಗೆ ಏಳುವರೆಗೆ ಒಂದು ಬಸ್ ಇದೆ, ಅಲ್ಲಿಂದ ಬರ್ಬೋದು. ಹೋಗುವಾಗ ಬಸ್ಗಳು ಸರಿಯಾಗಿಲ್ಲ. ಅಲ್ಲಿಂದ ಹೋಗಬೇಕು ಅಂದರೆ ಮತ್ತೆ ನಾವು ಕೆ ಆರ್ ಪೇಟೆಗೆ ಹೋಗಿ ಅಲ್ಲಿಂದ ಶ್ರೀರಂಗಪಟ್ಟಣನೋ ಇಲ್ಲ ಅಲ್ಲಿಂದ ಮಂಡ್ಯಕ್ಕೋ ಬಸ್ಗಳು ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಈಗ ಸ್ವಂತ ವೆಹಿಕಲ್ಸ್ ಇದ್ದರೆ ನೀವು ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಇದು ಬಂದ್ಬಿಟ್ಟು ಭೂವರಾಹನಾಥ ಸ್ವಾಮಿ ದೇವಸ್ಥಾನ. ಇದು ಪಾಂಡವಪುರ ಮತ್ತು ಇನ್ನೂ ಯಾವ್ಯಾವುದೋ ಊರು ಬರುತ್ತೆ, ಗಂಜಿಗೆರೆ ಅಂತ ಹಳ್ಳಿ ಹತ್ರ ಹಳ್ಳಿ. ಹಂಗಾಗಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ನಾನು ಅವಾಗವಾಗ ಹೋಗ್ತಾ ಇರ್ತೀನಿ, ಹಾಗೇ ಹೋಗಿದ್ದೆ ನೋಡಿ. ದೇವ್ರ ದರ್ಶನ ಚೆನ್ನಾಗಾಯಿತು. ಅದು ಯಾರೂ ಇರಲಿಲ್ಲ ಅಲ್ಲ ವೀಡಿಯೋ ಮಾಡುವಾಗ. ಚೆನ್ನಾಗಿ ದರ್ಶನ ಮಾಡಿಕೊಂಡೆ. ಮತ್ತು ಅಲ್ಲಿ ಕಾಣಿಕೆ ಉಂಡೀಲಿ ಹಾಕಿರ್ತಾರಲ್ಲ, ಅದನ್ನೆಲ್ಲ ಅಲ್ಲೇ ಒಂದಷ್ಟು ಜನ ಕೂತ್ಕೊಂಡು ಎಣಿಸ್ತಾಯಿದ್ರು. ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ರು. ಅದೇ ಚಿಲ್ಲರೆಗಳು ಸಪ್ರೇಟ್, ಲೋಟಗಳೆಲ್ಲನೂ ಸಪ್ರೇಟ್ ಮಾಡ್ತಾಯಿದ್ರು. ಹಂಗಾಗಿ ಅಲ್ಲಿ ಯಾರೂ ಇರಲಿಲ್ಲ. ಒಳಗಡೆ ಏನೂ ಅಷ್ಟು ಏನೂ ಇಲ್ಲ, ಮಂಗಳಾರತಿ ಇಟ್ಟಿರ್ತಾರೆ. ಹೋಗಿ ಕ ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಬರೋದು. ಈಚೆ ಒಂದು ವಿಗ್ರಹ ಇಟ್ಟಿದ್ದಾರೆ. ಅಲ್ಲಿ ನೀವೇನೇ ಅಂದ್ಕೊಂಡಿದ್ರು ಮನೆಯಿಂದನೂ ಮಣ್ಣು ತರ್ಬೋದು, ಇಲ್ಲ ಅಲ್ಲೇ ಮಣ್ಣು ಸಿಗುತ್ತೆ. ಆ ಮಣ್ಣು ತಗೊಂಡು ಒಂದು ಕವರಲ್ಲಿ ಹಾಕ್ಕೊಂಡು ಅಲ್ಲಿ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡೋಗಿ ಅಲ್ಲಿ ಕೊಟ್ಟರೆ ನೀವು ಹೆಸ್ರು ಬರ್ಸಿರ್ತೀರಲ್ಲ, ಎಲ್ಲ ಕವರ್ಗೂ ಮಂತ್ರ ಹೇಳಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿ ಕೊಡ್ತಾರೆ. ಅದನ್ನು ನೀವು ಮನೇಲಿ ತೊಗೊಂಡೋಗಿ ಅದನ್ನು ಒಂದು ವೈಟ್ ಬಟ್ಟೆಗೆ ಅರಿಶಿನ ಹಚ್ಬಿಟ್ಟು ಆ ಬಟ್ಟೆಯಲ್ಲಿ ಅದನ್ನ ಕಟ್ಟಿಬಿಟ್ಟು ಪೂಜೆ ಮಾಡಬೇಕು. ನಿಮ್ಮದು ಆಸೆ ಈಡೇರಿದ ಮೇಲೆ ಆ ಮಣ್ಣನ್ನ ಇದಕ್ಕೆ ತುಳಸಿ ಗಿಡಕ್ಕೋ ಎಲ್ಲಾದರೂ ಗಿಡಕ್ಕೆ ಹಾಕ್ಕೊಂಡು ಹಾಕ್ಕೋಬೇಕು. ಆ ಥರ ಇಲ್ಲಿ ನೋಡಿ ಎಲ್ಲ ಎಣಿಸ್ತಾ ಇದ್ದಾರೆ ದುಡ್ಡನ್ನು. ಮತ್ತೆ ನಾನು ಎರಡನೇ ಸಲ ಹೋಗಿ ಮತ್ತೆ ದರ್ಶನ ಪಡ್ಕೊಂಡೆ. ಯಾರೂ ಇಲ್ಲದೆ ಇರೋ ಕಾರಣ ಚೆನ್ನಾಗಿ ವೀಡಿಯೋನು ಮಾಡಿಕೊಂಡೆ, ಚೆನ್ನಾಗಿ ದರ್ಶನ ಆಯಿತು. ಆಮೇಲೆ ಅಲ್ಲಿ ಬೆಳಕು ಅಂದರೆ ಬಿಸಿಲು ಬಂದರೆ ಸೀದಾ ದೇವ್ರ ಮೇಲೆ ಬೆಳಕು ಬೀಳುತ್ತೆ, ಕಾಣಿಸುತ್ತೆ. ಇದು ಕತ್ಲು ಆಗಿರೋದ್ರಿಂದ, ಮೋಡ ಇರೋದ್ರಿಂದ ಬೆಳಕು ಸರಿಯಾಗಿ ಕಾಣಿಸ್ತಾ ಇಲ್ಲ. ಹಂಗಾಗಿ ಬೆಳಕಿರೋ ಟೈಮಲ್ಲಿ ಬಿಸಿಲು ಬರುತ್ತಲ್ಲ, ಆ ಟೈಮಲ್ಲಿ ಹೋದರೆ ನೇರವಾಗಿ ದೇವ್ರ ಹತ್ರನೇ ಬೀಳುತ್ತೆ. ಅವಾಗ ದೇವ್ರ ದ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಹೀಗೆಲ್ಲ ದರ್ಶನ ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ಲ, ಹಾಗೇನೆಲ್ಲ ಎಣಿಸ್ತಾ ಇದ್ರು. ಹೀಗೆ ಒಂಥರ ತುಂಬ ಚೆನ್ನಾಗಿದೆ. ನಿಮಗೂ ಏನಾದರೂ ಆ ಥರ ಆಸೆ ಇದ್ದರೆ, ಮನೆ ಕಟ್ಟಿಸ್ಬೇಕು, ಸೈಟ್ ತೊಗೋಬೇಕು, ಇಲ್ಲ ಕೋರ್ಟು ಕೇಸು ಅಂತ ತೊಂದರೆ ಇದ್ದರೆ ಈ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಇಟ್ಟಿರೋ ವಿಗ್ರಹದಿಂದ ಇನ್ನು ಟಿಕೆಟ್ ತೊಗೊಂಡೋಗಿ ಅಲ್ಲಿ ಪೂಜೆ ಒಂದೊಂದು ಬ್ಯಾಚ್ ಥರ ಮಾಡ್ತಾರೆ. ಆ ಬ್ಯಾಚ್ ಅವರೆಲ್ಲ ಇಟ್ಟು ಮನೆ ಕಟ್ಸೋರು ಇಟ್ಟಿಗೆ ತೊಗೊಂಡೋಗಿ ಕೊಡ್ತಾರೆ, ಇಲ್ಲ ಮ ಹೇಳ್ದಂಗೆ ಮಣ್ಣು ಆ ಥರ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡೋಗಿ ಏನು ತೊಂದರೆ ಆಗದೆ ಇರಲಿ ಅಂದ್ಬಿಟ್ಟು ಮನೆ ಕಟ್ಸೋರು ಇಟ್ಟಿಗೆ ಪೂಜೆ ಮಾಡಿಸ್ಕೊಂಡೋಗಿ ಕಟ್ತಾರೆ. ಮನೆ ಕಟ್ಟಿಸ್ಬೇಕು, ಸೈಟ್ ತೊಗೋಬೇಕು ಅನ್ನೋರು ಮಣ್ಣು ಪೂಜೆ ಮಾಡಿಸ್ಕೊಂಡೋಗಿ ಒಂದಷ್ಟು ದಿನ ಪೂಜೆ ಮಾಡಿ ಅವ್ರ ಆಸೆ ಆಗೋವರೆಗೂ ಆಮೇಲೆ ಆ ಮಣ್ಣನ್ನು ತುಳಸಿ ಗಿಡಕ್ಕೋ ಇಲ್ಲ ಯಾವ್ದಾರು ಗಿಡಕ್ಕೆ ಹಾಕಿ ಹಾಕ್ಬಿಡೋದು. ಆ ಥರ ಇದೆ. ತುಂಬಾ ಒಳ್ಳೆ ದೇವಸ್ಥಾನ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ತುಂಬ ತುಂಬ ಜನ ಹೋಗ್ತಾನೆ ಇರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಲಂತೂ ತುಂಬ ಜನ ಇರ್ತಾರೆ. ಇದು ನಾನು ಹೋಗಿದ್ದಿದ್ದು ಅಮಾವಾಸ್ಯೆ ಆದ ನಾಳೆಗೆ ಹೋಗಿದ್ದಿದ್ದೆ. ಹಾಗಾಗಿ ಜನ ಸ್ವಲ್ಪ ಇದ್ದರು. ಜನ ಅಂದರೆ ಅದೇ ಪೂಜೆ ಮಾಡಿಸೋರು ಇದ್ದರು. ಒಳಗಡೆ ಅಷ್ಟು ದರ್ಶನಕ್ಕೆ ಇರಲಿಲ್ಲ. ಈಚೆ ಮಣ್ಣು ತೊಗೊಂಡು ಪೂಜೆ ಮಾಡಿಸೋರೆ ಜಾಸ್ತಿ ಇದ್ದಿದ್ದು. ಮಣ್ಣು ಇಟ್ಟಿಗೆ ಆ ಥರದ್ದು ಪೂಜೆ ಮಾಡಿಸೋರೇನೆ. ಅಲ್ಲಿ ಮಂತ್ರ ಹೇಳಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡಿ ಕೊಡ್ತಾರೆ. ಆಲ್ರೆಡಿ ಚೀಟಿ ಬರ್ಸಿರ್ತೀವಲ್ಲ, ಚೀಟಿ ಅದರಲ್ಲಿ ಇಟ್ಟಿರ್ತಾರೆ. ಅದಕ್ಕೆಲ್ಲ ಆದಮೇಲೆ ಆ ಹೆಸ್ರು ಕರೆದುಬಿಟ್ಟು, ಆ ಚೀಟಿ ಹೆಸ್ರು ಕರೆದ್ಬಿಟ್ಟು ಅವ್ರವ್ರಿಗೆ ಅವ್ರವ್ರದ್ದು ಕೊಡ್ತಾರೆ. ಓಕೆನಾ? ನೀವು ಯಾರಾದರೂ ಆ ಥರ ಈ ಮನೆ ಕಟ್ಟಿಸ್ಬೇಕು, ಇಲ್ಲ ಸೈಟ್ ತೊಗೋಬೇಕು, ಇಲ್ಲ ಕೋರ್ಟ್ ಕೇಸ್ ಆ ಥರದ್ದು ಏನಾದ್ರು ಪ್ರಾಬ್ಲಮ್ ಇದ್ದರೆ ಹೋಗಿ ದೇವಸ್ಥಾನಕ್ಕೆ, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಅಲ್ಲಿ ನೋಡೋದಕ್ಕೂ ತುಂಬ ಪ್ಲೇಸ್ ಚೆನ್ನಾಗಿದೆ. ಗೋಶಾಲೆ ಇದೆ. ಆಮೇಲೆ ದಿನಾ ಊಟ ಇದೆ. ಡೈಲಿ ನೀವು ಯಾವಾಗ ಹೋದ್ರೂ ಊಟ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಲ್ಲೇ ಬಂಡೆಗಲ್ಲುಗಳೆಲ್ಲ ಎಷ್ಟು ಇಕ್ಕಿದ್ದಾರೆ ಅಂದರೆ ಅಷ್ಟು ಇನ್ನೂ ಕೆಲಸ ನಡೀತಾನೇ ಇದೆ. ತುಂಬ ಕೆಲಸ ನಡೀತಾ ಇದೆ. ಮತ್ತು ಅಲ್ಲಲ್ಲಿ ಹರಕೆ ಮಾಡ್ಕೊಂಡಿರೋ ಒಂದು ಕಲ್ಲು ಮೇಲೆ ಒಂದು ಕಲ್ಲು ಆ ಥರ ಮನೆ ಕಟ್ಸೋರು ಜೋಡಿಸಿ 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 ಇಟ್ಟಿದ್ದಾರೆ. ಮತ್ತು ನಾ ನಾನು ಫಸ್ಟೇ ದರ್ಶನ ಮಾಡ್ಕೊಂಡು ಆಮೇಲೆ ಮೂರು ಪ್ರದಕ್ಷಿಣೆ ಹಾಕಿದೆ. ಯಾಕೆ ಅಂದರೆ ಕ್ಲೋಸ್ ಮಾಡಿಬಿಡ್ತಾರೇನೋ ಅಂದ್ಬಿಟ್ಟು. ನೋಡಿ ಅಲ್ಲಲ್ಲಿ ಜೋಡಿಸಿದ್ದಾರೆ. ಒಂದು ಕಲ್ಲು ಮೇಲೆ ಒಂದು ಕಲ್ಲು ಅವರು ಹರಕೆ ಮಾಡ್ಕೊಂಡು ಮಾಡಿಕೊಂಡು ಒಳ್ಳೇದಾಗಲಿ ಅಂದ್ಬಿಟ್ಟು ಕಟ್ ಇಟ್ಟಿದ್ದಾರೆ. ಆ ಥರ ನೀವು ಬೇಕು ಅಂದರೆ ಆ ಥರ ಜೋಡಿಸ್ಬೋದು. ನಿಮಗೆ ಯಾವ ಥರ ಮನೆ ಕಟ್ಟಿಸ್ಬೇಕು ಅಂತ ಆಸೆ ಇದ್ದರೆ ಆ ಥರ ಜೋಡಿಸ್ಬಿಟ್ಟು ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಓಕೆನಾ? ಈ ಥರ ಎಲ್ಲ ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಎಲ್ಲ ಜನ ಅದಕ್ಕೋಸ್ಕರನೇ ಇಲ್ಲಿ ಜಾಸ್ತಿ ಹೋಗೋದು. ಈ ಕಡೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಚಿಕ್ಕದು ಅಲ್ಲಿದೆ. ಮತ್ತು ನಾನು ಮೂರು ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿಸ್ಕೊಂಡು ಪ್ರಸಾದಕ್ಕೆ ಹೋದೆ. ಪ್ರಸಾದದ ಹತ್ರ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಊಟ ಈಸ್ಕೊಂಡು ಹಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಮತ್ತು ಅಲ್ಲೆಲ್ಲ ಊಟ ತಿಂದ್ಬಿಟ್ಟು ಪ್ರಸಾದ ತಿಂದ್ಬಿಟ್ಟು ಹಂಗೆ ಇವಾಗ ಇದೆಲ್ಲ ಕಟ್ಟಿರಲಿಲ್ಲ. ಈಗ ಇಲ್ಲೆಲ್ಲ ತಿಂಡಿ ಎಲ್ಲ ಮಾರ್ತಾರೆ, ಜ್ಯೂಸು ಅದೆಲ್ಲ, ಕಬ್ಬಿನ ಜ್ಯೂಸ್ ಎಲ್ಲ. ಮತ್ತು ಇದಕ್ಕೆ ಓಡಾಡೋಕ್ಕೆ ಒಂಚೂರು ಕ ಸಿಮೆಂಟಲ್ಲಿ ಕಟ್ಟಿದ್ದಾರೆ ಮೆಟ್ಲುಗಳು, ಒಂದೆರಡು ಮೂರು ಮೆಟ್ಲು. ತುಂಬಾ ಚೆನ್ನಾಗಿದೆ ನೋಡಿ. ವ್ಯೂ ನೋಡ್ತಾ ಇರ್ಬೋದು ನೀವು. ಆಕಾಶನೂ ಸೊ ಇದು ನೀರೂ ಒಂದೇ ಹತ್ರಕ್ಕಿರೋ ಥರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅದು ನದಿ ಇದಾಗಿರೋ ಥರ ಕಾಣಿಸ್ತಾ ಇದೆ ನೋಡಿ. ಎಷ್ಟು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಹೋದಾಗಲೆಲ್ಲ ಇದೇನು ಕಟ್ಟಿರಲಿಲ್ಲ, ಹಾಗೆ ಹೋಗೋಕ್ಕೂ ಬಿಡ್ತಾ ಇರಲಿಲ್ಲ ಆ ಕಡೆಯೆಲ್ಲ. ಇವಾಗ ಅಲ್ಲೆಲ್ಲ ಓಡಾಡೋಕೆ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಈ ಥರ ಫೋಟೋ ತಗೊಂಡೆಲ್ಲ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಆಮೇಲೆ ಗೋಶಾಲೆ ಇದೆ. ಮತ್ತು ಇನ್ನು ಕಲ್ಲುಗಳನ್ನೆಲ್ಲ ಅದೇನೋ ಕುಯ್ದು ಕುಯ್ದು ಇನ್ನೂ ರೆಡಿ ಮಾಡ್ತಾನೆ ಇದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡಿ. ಈ ಕಡೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ನೋಡಿ ಆ ಪಾಟಿ ಬಂಡೆಗಳೆಲ್ಲ ಕಟ್ ಮಾಡಿ ಇನ್ನೂ ಏನೇನೋ ಮಾಡೋದು ತುಂಬಾ ಇದೆ ಕೆಲಸ ದೇವಸ್ಥಾನದ್ದು. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ದೇವಸ್ಥಾನನ. ನೀವು ಯಾರಾದರೂ ಹೋಗ್ಬೇಕು ಅಂದ್ಕೊಂಡಿದ್ರೆ ಹೋಗಿ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ನಾನು ಆ ಥರನೇ ಅಂದ್ಕೊಂಡು ಹೋಗಿ ಬರ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.